ಕನ್ನಡ ಮಣ್ಣಿನ ಸುನ್ನಿ ಸ್ನೇಹಿತರ ಸುಂದರವಾದ ತೆನೆ ಕೆಸಿಎಫ್ ಸಂಘಟನೆ ಗಲ್ಫ್ ರಾಷ್ಟ್ರದಿ ರಚನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸಂಸ್ಕೃತಿಯ ಸಂರಕ್ಷಣೆಗಾಗಿ ಬದಲಾವಣೆಯ ಭಾಗವಾಗಿರಿ.
ನೈಜ ಆಶಯದ ಬೆನ್ನೆಲುಬಾಗಿ ಬದಲಾವಣೆಯ ಭಾಗವಾಗಿ.
ಪ್ರಬುದ್ಧ ಜನಾಂಗದ ಸೃಷ್ಟಿಗಾಗಿ ಬದಲಾವಣೆಯ ಭಾಗವಾಗಿರಿ.
ಅಲ್ ಉಲಮಾ ವರಸತುಲ್ ಅಂಬಿಯಾ, ಉಲಮಾಗಳ ಸಾನ್ನಿಧ್ಯ ಸಿಗಲು ಬದಲಾವಣೆಯ ಭಾಗವಾಗಿದೆ.
ಸುನ್ನಿ ಸಾಮ್ರಾಜ್ಯಕ್ಕಾಗಿ ಬದಲಾವಣೆಯ ಭಾಗವಾಗಿರಿ.
ಭರವಸೆಯ ನಾಳೆಗಾಗಿ ಬದಲಾವಣೆಯ ಭಾಗವಾಗಿರಿ.
ಪ್ರಜಾಹಿತಕ್ಕಾಗಿ ಬದಲಾವಣೆಯ ಭಾಗವಾಗಿರಿ.
ಸಾಂತ್ವನ ಸ್ಪರ್ಶಕ್ಕಾಗಿ ಬದಲಾವಣೆಯ ಭಾಗವಾಗಿರಿ.
ಧಾರ್ಮಿಕ ಕ್ರಾಂತಿಗಾಗಿ ಬದಲಾವಣೆಯ ಭಾಗವಾಗಿರಿ.
ಸಮಾಜ ಸೇವೆಗಾಗಿ ಬದಲಾವಣೆಯ ಭಾಗವಾಗಿರಿ.
ಪ್ರಜಾಪ್ರಭುತ್ವದ ಸಂರಕ್ಷಣೆಗಾಗಿ ಬದಲಾವಣೆಯ ಭಾಗವಾಗಿರಿ.
ಮನುಕುಲವ ಗೌರವಿಸಲು ಬದಲಾವಣೆಯ ಭಾಗವಾಗಿರಿ.
ನೈಜ ಆಶಯದ ಬೆನ್ನೆಲುಬಾಗಿ ಬದಲಾವಣೆಯ ಭಾಗವಾಗಿರಿ.
ಸುನ್ನಿ ಗೆಳೆಯರ ಸಹವಾಸಕ್ಕಾಗಿ ಬದಲಾವಣೆಯ ಭಾಗವಾಗಿರಿ.
ಸಂಘಟಿತ ಕಾರ್ಯಾಚರಣೆಗಾಗಿ ಬದಲಾವಣೆಯ ಭಾಗವಾಗಿ.
ನಲ್ಮೆಯ ನಾಡಿನ ಸೊಗಡಿಗಾಗಿ ಬದಲಾವಣೆಯ ಭಾಗವಾಗಿರಿ.
ಅನೈತಿಕತೆಯಿಂದ ದೂರವಿರಲು ಬದಲಾವಣೆಯ ಭಾಗವಾಗಿರಿ.
ದುಶ್ಚಟಗಳನ್ನು ಹೊಡೆದೋಡಿಸಲು ಬದಲಾವಣೆಯ ಭಾಗವಾಗಿರಿ.
ಸಮುದಾಯದ ಹಿತಕ್ಕಾಗಿ ಬದಲಾವಣೆಯ ಭಾಗವಾಗಿರಿ.
ಹಿತವಾದ ಸಂತೋಷಕ್ಕಾಗಿ ಬದಲಾವಣೆಯ ಭಾಗವಾಗಿರಿ.
ನಾಯಕರ ಸೃಷ್ಟಿಗಾಗಿ ಬದಲಾವಣೆಯ ಭಾಗವಾಗಿರಿ.
ಶಾಂತಿಯ ನಾಡನ್ನು ಕಟ್ಟಲು ಬದಲಾವಣೆಯ ಭಾಗವಾಗಿರಿ.
ಧರ್ಮಬದ್ಧ ಬದುಕಿಗಾಗಿ ಬದಲಾವಣೆಯ ಭಾಗವಾಗಿರಿ. ಕೆಸಿಎಫ್ನೊಂದಿಗೆ ಕೈ ಜೋಡಿಸಿರಿ. ಕೆಸಿಎಫ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.